ರೀ, ಆ ಹುಡುಗಿನೇನಾದ್ರೂ ಬೇರೆ ಕಡೆ ಕಾಲೇನೆ ಮದುವೆ ಮಾಡ್ಕೊಟ್ಟಿದ್ರೆ ಏನ್ ಮಾಡೋದು? ಅಲ್ಲಿ ಎಷ್ಟೊಂದು ದಿನ ಆಯ್ತು ನಾವು ಆ ಹುಡುಗಿ ನೋಡ್ಕೊಂಡೋಗಿ, ಅವರು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಾವೇನೆ ಇಷ್ಟು ದಿನ ತಡ ಮಾಡಿದ್ವಿ.
ಹೆಂಗೋ ನೋಡೋಣ ಬಿಡು, ಹೋಗಿ ಕೇಳ್ಕೊಂಡು ಹೋಗೋಣ. ಏನಾದರೂ ಹಂಗೂ ಮದುವೆ ಆಗಿಲ್ಲ ಕೊಡ್ತೀವಿ ನಿಮಗೆ ಅಂತಂದರೆ ಆಯಿತು, ಒಂದು ಒಳ್ಳೆ ದಿವಸ ನೋಡಿ ಮದುವೆ ಮುಹೂರ್ತನೂ ಮುಗಿಸ್ಕೊಂಡೆ ಹೋಗೋಣ, ಫಿಕ್ಸ್ ಮಾಡ್ಕೊಂಡೆ ಹೋಗೋಣ ಮದುವೆನ. ಹಾಂ, ತಡ ಮಾಡೋದು ಬೇಡ ಇನ್ನು.
ಸರಿ ಆಯ್ತು, ಈಗಲೇ ತಡವಾಗೈತೆ, ಇನ್ ತಡ ಮಾಡೋದು ಬೇಡ. ಆದಷ್ಟು ಬೇಗ ನಮ್ಮ ಮಾದೇಶನ್ಗೆ ಮದುವೆ ಮಾಡಲೇಬೇಕು.
ನಾನು ಹೇಳ್ದೆ ಅವಾಗ್ಲೇನೆ, ನೀನೇ ಪದ್ದನ್ ಮಾಡ್ಕೊಂಬನ ಪದ್ದನ್ ಮಾಡ್ಕೊಂಬನ ಅಂತಂದೆ. ಹಾಂ, ಅದಕ್ಕೆ ಇಷ್ಟೊಂದು ದಿನ ತಡ ಆಯಿತು. ಇಲ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಮನೆಗೆ ಸೊಸೆ ಬಂದಿರೋಳು. ಹಾಂ.
ಅಲ್ಲ, ನಾನು ಏನೋ ಯೋಚನೆ ಮಾಡಿದೆ, ಪದ್ದುಗಿ ಹೆಂಗು ಮದುವೆ ಮಾಡಲೇಬೇಕಲ್ಲ ಒಂದಲ್ಲ ಒಂದ್ ದಿವಸ ಅಂತನ. ಆದ್ರೆ ನಮ್ಮ ಮಲ್ಲಿನಿ ಹಂಗಂದ್ಮೇಲೆ ಇನ್ನೇನ್ ಮಾಡೋಕ್ಕಾಗುತ್ತೆ ಹೇಳು? ಹಾ, ಅದ್ರ ಆಸೆನೇ ಬಿಟ್ಬಿಟ್ಟೆ ನಾನು. ಸರಿ ನಡೀರಿ. ಹೋಗಿ ಕೇಳ್ಕೊಂಡು ಆಯ್ತು ನಮಗೂ ಒಪ್ಪಿಗೆ ಐತೆ ಅಂತ ಹೇಳಿ, ಅವ್ರಿಗೂ ಒಪ್ಪಿಗೆ ಇದೆ, ಒಂದು ದಿನಾಂಕ ಕುರ್ತ ಹಾಕಿಸ್ಕೊಂಡು ಎಲ್ಲಾದ್ರೂ ದೇವಸ್ಥಾನದಲ್ಲಿ ಎಲ್ಲಾದ್ರೂ ಮದುವೆ ಮಾಡ್ಕೊಂಬರೋಣ ಅಂತ ಹೇಳೋಣ.
ಆಯಿತು ನಡಿ. ಮೊದಲು ಇನ್ನೂ ಆ ಹುಡುಗಿ ಇನ್ನು ಇವಾಗ ಒಪ್ತಾರೋ ಇಲ್ವೋ ಅವರು, ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಬಂದಿದ್ದಾರೆ ಅಂತಾನೆ ಏನಂತಾರೋ ಏನೋ ನೋಡು, ನೋಡೋಣ.
ಅವ್ರ ಮನೆ ನೋಡಿದಿರಲ್ವಾ?
ಹ್ಞೂ, ನೋಡಿದಿ ನಡಿ, ಅಲ್ಲೇ ಇರೋದು. ಓ, ಇಲ್ಲೇ ಐತೆ ಅಣ್ಣಯ್ಯ ಹೊರಗೇನೆ, ನಡಿ, ಒಳ್ಳೇದೇ ಆಯಿತು. ನಮಸ್ಕಾರ ಕಣಣ್ಣ, ಸಣ್ಣಣ್ಣಯ್ಯ.
ಓ ಕಿಟ್ಟಪ್ಪ, ಏನಪ್ಪ ಇಷ್ಟು ದಿನಕ್ಕೆ ಬರ್ತಾ ಇದೀಯಾ? ಏನು ಸಮಾಚಾರ?
ಏನೂ ಇಲ್ಲ, ಅದೇ ನಿನ್ನ ಮಗಳನ್ನ ಕೇಳಿದ್ವಲ್ಲ, ಆದರೆ ಇತ್ತೀಚೆಗೆ ನಾವು ಸುಮ್ಮನಾದ್ವಿ, ನೀವು ತಲೆ ಕೆಡಿಸ್ಕೊಂಬಿಲ್ಲ, ಸುಮ್ಮನಾಗ್ಬಿಟ್ವಿ. ಅದಕ್ಕೇನೆ ಮತ್ತೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಏನ?
ಅದೇ ಅಣ್ಣ, ನಿನ್ನ ಮಗಳು ಚಿಕ್ಕ ಎರಡನೇ ಮಗಳನ್ನ ನನ್ನ ಮಗುಗೆ ತಂದ್ಕೊಳಕ್ಕೆ. ಹಾಂ.
ಹೌದಾ? ಅಯ್ಯೋ ದೇವ್ರೇ, ಇವತ್ತು ಇನ್ನೊಬ್ರು ಯಾರೋ ಹೇಳಿದ್ರಪ್ಪ ಗಂಡಿನ ಕಡೆಯವರು ಬರ್ತೀವಿ ಅಂತನ. ನಾನು ಅವ್ರೇನಾರು ಬರ್ತಾರೇನೋ ಅಂತನ ಇಲ್ಲೇ ನಿಂತ್ಕೊಂಡಿದ್ದೆ. ನೀವು ಈಗ ಬಂದಿದ್ದೀರಲ್ಲಪ್ಪ. ಅಲ್ಲ, ಇಷ್ಟು ದಿನ ಯಾಕೆ ಬರಲೇ ಇಲ್ಲ ನೀವೆಲ್ಲನ? ಬೇರೆ ಕಡೆಗೆಲ್ಲ ಹೆಣ್ಣು ನೋಡ್ಕೊಂಡು ಮದುವೆ ಮಾಡ್ಕೊಂಡ್ರೇನೋ ಅಂತ ನಾವು ಸುಮ್ಮನಾದ್ವಿ, ವಿಚಾರಿಸ್ಲಿಲ್ಲ, ಏನೂ ಇಲ್ಲ. ಹಾಂ, ಅದಕ್ಕೆ ಸುಮ್ಮನಾದ್ವಪ್ಪ. ನೀವು ನೋಡಿದ್ರೆ ಇನ್ನೂ ಹಂಗಾರೆ ಮತ್ತೆ ಯಾಕೆ ಇಷ್ಟು ದಿನ ಬರಲಿಲ್ಲ?
ಅದೇನು ಅಂದರೆ, ನನ್ನ ಮಗ ಯಾಕೋ ಮದುವೆಗೆ ಒಪ್ಪಿರಲಿಲ್ಲ, ನಾನು ಈಗಲೇ ಮದುವೆ ಆಗಲ್ಲ ಅಂತ ಹೇಳ್ತಿದ್ದ. ಅದಕ್ಕೆ ಒಂದು ಸ್ವಲ್ಪ ದಿನ ಹೋಗ್ಲಿ, ಒಂದು 6 ತಿಂಗಳು ಅಂತ ಸುಮ್ಮನಾದ್ವಿ. ಹಾಂ, ಈಗ ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ. ನಿನ್ನ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಮತ್ತೆ ಕೇಳೋಣ ಅಂತ ಬಂದಿದ್ದೀವಿ.
ಹೌದಾ, ಸರಿ, ಏನೋ ಒಂದು ತೀರ್ಮಾನ ಮಾಡೋಣ, ನಡೀರಿ ಒಳಕ್ಕೆ. ನನ್ನ ದೊಡ್ಡ ಮಗಳು ಕಳ್ತನ ಮಾಡಿಬಿಟ್ಟು ಜೈಲಿಗೆ ಹೋಗಿದ್ಕೆ ನನ್ನ ಮಗಳು ಬಗ್ಗೆ ಇಲ್ದೇರ ಎಲ್ಲ ಪ್ರಚಾರ ಮಾಡಿ ನನ್ನ ಎರಡನೇ ಮಗಳಿಗೆ ಯಾರೂ ಮದುವೆ ಆಗಾರೇ ಬಂದಿರಲಿಲ್ಲ. ನೀವು ಬಂದು ನೀವು ಸುಮ್ಮನಾದ್ರಲ್ಲ, ಅದಕ್ಕೆ ಸುಮ್ಮನಾದ್ರೇನೋ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಬೇರೆ ಕಡೆ ಎಲ್ಲ ನಾನು ನೋಡೋಣ ಯಾರಾದರೂ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ವಿ. ಈಗ ಯಾರೋ ಒಬ್ರು ಸಂಬಂಧ ಹೇಳಿದ್ರು, ಇವತ್ತು ಬರ್ತಾರೇನೋ ಅಂತ ಹೇಳಿದ್ರು, ಅದಕ್ಕೆ ನೋಡ್ತಿದ್ನಪ್ಪ.
ಅಯ್ಯೋ ಅಣ್ಣ, ದೊಡ್ಡ ಹುಡುಗಿ ತಪ್ಪು ಮಾಡಿದ್ಲು ಅಂತನ ಸಣ್ಣ ಹುಡುಗಿನೂ ಅದೇ ತಪ್ಪು ಮಾಡೋಕ್ಕಾಗುತ್ತಾ? ನಾವೇನು ಹಂಗೆಲ್ಲ ಏನೋ ತಿಳ್ಕೊಂಡಿರ್ಲಿಲ್ಲ ನಾವು. ಅದೇ ನನ್ನ ಮಗನೇ ಇನ್ನೂ ಒಪ್ಪಿರ್ಲಿಲ್ಲ. ಅದು ಅಲ್ಲದೆ ನಮಗೂ ಯಾಕೋ ಅವಾಗ ಮದುವೆ ಮಾಡೋ ಅಂತ ಮನಸ್ಸಿರ್ಲಿಲ್ಲ, ಅದಕ್ಕೆ ಸುಮ್ಮನಾಗಿದ್ವಿ ಅಷ್ಟೇನೆ. ಹಾಂ ಸರಿ, ನೀವು ಒಳಕ್ಕೆ ಕರಿಯಲ್ವೇನಣ್ಣ?
ಅಯ್ಯೋ, ನಾನು ನೋಡು ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀನಿ, ನಡೀರಿ ಒಳಕ್ಕೆ ಕುತ್ಕೊಳ್ರಿ.
ಏನೇ ಇವಳೆ?
ಏನು?
ನಮ್ಮ ಪುಷ್ಪನ ನೋಡ್ಕೊಂಡು ಹೋಗಿದ್ರಲ್ಲ ಆವಾಗ, ಹಾಂ, ಅವ್ರು ಬಂದಿದ್ದಾರೆ ಕಿಟ್ಟಪ್ಪ ಮತ್ತು ನಿಂಗಮ್ಮ ಅಂತ ಹೇಳ್ತಿದ್ನಲ್ಲ, ಅವ್ರ ಮಗ ಒಬ್ಬಿದ್ದಾನೆ ಅಂತಾನ.
ಓ, ಇವ್ರಾ? ಮತ್ತೆ ಈಗ ಆಲೆ ಎಷ್ಟೊಂದು ದಿನ ಆತು ನೋಡ್ಕೊಂಡು ಹೋಗಿ ಬರಲೇ ಇಲ್ಲ. ಇವತ್ತು ಯಾರು ಬೇರೆಯವ್ರು ಬರ್ತಾರೆ ಅಂತ ಹೇಳ್ತಿದ್ದೆ. ಹಾ, ಮತ್ತೆ ಯಾಕೆ ಬಂದ್ರಂತ ಇವರು? ಹಾ.
ಏ, ಅದೇನೋ ಅವ್ರ ಮಗ ಏನೋ ಒಪ್ಲಿಲ್ವಂತೆ ಮದುವೆ ಆಗಕ್ಕೆ ಅವಾಗ, ಅದಕ್ಕೆ ಬರಲಿಲ್ಲ. ಈಗ ಒಪ್ಕೊಂಡವನಂತೆ, ನಾವು ಮಾಡ್ಕೊಂಬನ ಅಂತ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರಪ್ಪ ಇವರು. ಏನು ಮಾಡೋದೀಗ? ಹಾಂ.
ಏನ್ ಮಾಡೋದು ಅಂತಂದ್ರೆ ನೋಡಪ್ಪ, ಏನ್ ಯೋಚನೆ ಮಾಡ್ತೀಯ? ಎಲ್ಲ ಹೇಳಿದ್ಯಾ ನಮ್ಮ ದೊಡ್ಡ ಮಗಳ ಬಗ್ಗೆ ಎಲ್ಲ ಇವ್ರಿಗೆಲ್ಲ ಗೊತ್ತಲ್ವಾ?
ಹ್ಞೂ, ಎಲ್ಲ ಹೇಳಿದ್ದೆ ಅವಾಗಲೇ. ನಮ್ಮ ದೊಡ್ಡ ಮಗಳು ಹಿಂಗೆ ಹೋಗಿದ್ದಾಳಪ್ಪ, ಓಡೋಗಿ ಮದುವೆ ಆಗಿದ್ದಾಳೆ, ಹಿಂಗೆ ಇದ್ದಾಳೆ, ಹಿಂಗೆ ಜೈಲಿಗೂ ಹೋಗಿ ಬಂದಿದ್ಲು ಅಂತ ಹೇಳಿದೆ. ಅದಕ್ಕೆ ಆಯ್ತಣ್ಣ, ನಮಗೇನೇನು, ಅವರು ದೊಡ್ಡ ಹುಡುಗಿ ಮಾಡೋಳಂದರೆ ಚಿಕ್ಕ ಹುಡುಗಿನೂ ಹಂಗೆ ಮಾಡಲ್ಲ ಅಂತನ ಹೇಳಿದ್ರು ಇವರು. ಅದಕ್ಕೆ ನಾನು ಆಯಿತು ಬರ್ರಿ, ನೀನು ಹೆಂಡ್ತಿನ ಕರ್ಕೊಂಡು ಬಾರಪ್ಪ, ಒಂದು ದಿವಸ ಮಾತಾಡೋಣ ಅಂತ ಹೇಳಿದ್ದೆ. ಆದರೆ ಮತ್ತೆ ಬರಲೇ ಇಲ್ಲ, ಈಗ ಬಂದವ್ರೆ.
ಅಕ್ಕ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ಅವಾಗ ನಮ್ಮ ಮಗ ಮದ್ವೆ ಆಗಕ್ಕೆ ಒಪ್ಲಿಲ್ಲ, ಅದಕ್ಕೆ ನಾವು ನಿಮ್ಗೆ ಏನು ಹೇಳ್ ಕಳ್ಸೋಕ್ಕೂ ಆಗ್ಲಿಲ್ಲ. ನಾನು ಇವ್ರು ಹೇಳ್ ಕಳ್ಸಿದಾರೇನೋ ಅಂತ ತಿಳ್ಕೊಂಡಿದ್ದೆ, ಮರ್ತು ಬಿಟ್ಟಿದ್ದಾರೆ ಅವರು. ದಯವಿಟ್ಟು ಕ್ಷಮಿಸ್ಬಿಡಿ. ಇರ್ಲಿ, ಪರವಾಗಿಲ್ಲ ಬಿಡಿ. ನಮ್ಮ ಶಿಲ್ಪನ ಬಗ್ಗೆ ನಿಮಗೆ ಗೊತ್ತು ಅನ್ಸುತ್ತೆ. ಅವಳು ಒಂದಿಟ್ಟು ವಾಟಮಾರಿ ಜಾಸ್ತಿ. ಹಾ, ಅದು ಅಲ್ಲದೆ ಒಂದ್ ಸ್ವಲ್ಪ ಶೋಕಿ ಬೇರೆ, ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅನ್ನೋದು. ಅದಕ್ಕೆ ಯಾವನ್ನ ನಂಬಿ ಲವ್ ಮಾಡಿ ಮೋಸ ಹೋದ್ಲು. ಅದಕ್ಕೆ ಇದುವರೆಗೂ ಅವಳು ನಮ್ಮ ಮನೆಗೂ ಸೇರ್ಸಿಲ್ಲ.
ನಿಮ್ಮ ಮಗಳು ಎಲ್ಲಿಗೆ ಹೋಗಿದ್ದಾಳಕ್ಕ? ಮನೆಗಿಲ್ವೇ?
ಇಲ್ಲೆಲ್ಲ ಹೊರಕ್ಕೆ ಹೋಗ್ಯವಳೆ, ಬತ್ತಾಳಿರ್ರಿ ಇವಾಗ. ಹಾ.
ಆಗೋ ಬಂದ್ಲು ನನ್ನ ಮಗಳು, ಇವಳೆ ಪುಷ್ಪ ಅಂತನ.
ಪುಷ್ಪ, ಪುಷ್ಪ, ನೋಡಿ, ನಿನ್ನ ನೋಡಕ್ ಬಂದಿದ್ದಾರೆ. ಅವಾಗ ಒಂದ್ಸಲ ಬಂದಿತ್ತಲ್ಲ ಇವಣ್ಣ, ಒಬ್ಬರೇ ಬಂದಿದ್ರಿ, ಅಕ್ಕ ಬಂದಿರ್ಲಿಲ್ಲ. ಇವಳೆ ನನ್ನ ಮಗಳು ಪುಷ್ಪ ಅಂತನ, ಚೆನ್ನಾಗಿದ್ದಾಳೆ.
ನಿಮಗೆ ಇಬ್ಬರೇನಾ ಹೆಣ್ಮಕ್ಳು, ಗಂಡ್ಮಕ್ಳು ಇಲ್ವಾ?
ಇದ್ದಾನೆ, ಹಾಂ, ಅವನು ಇಲ್ಲೇ ಬೇರೆ ಇದ್ದಾನೆ. ಹಾಂ, ಅವನೇ ದೊಡ್ಡವನು. ಅವ್ನು ಬೇರೆ ಮಾಡ್ಕೊಂಡು ಹೋದ. ಅವನು ಎಲ್ಲೋ ಯಾವುದೋ ಟೌನಾಗ ಸೇರ್ಕೊಂಡವನೇ, ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇರ್ತೀನಿ ಅಂತಾನ. ಈಗ ಸದ್ಯಕ್ಕೆ ಇವಳೊಬ್ಳೆ, ನಾವಿಬ್ಬರು ಇದ್ದೀವಿ ಮನೆಯಾಗೆ. ಇವಳ್ದು ಒಂದು ಮದುವೆ ಮಾಡಿದ್ರೆ ಆಮೇಲೆ ನಮ್ದು ಇನ್ನೇನು ಇರಲ್ಲ.
ಹೌದಾ? ಜಗಳ ಮಾಡ್ಕೊಂಡು ನಮ್ಮ ಮದ್ವೆ ಆದ ತಕ್ಷಣ ನಿಮ್ಮ ಮಗ, ನಿನ್ ಮಗಳು ತುಂಬಾ ಚೆನ್ನಾಗಿದ್ದಾನೆ ಕಣಣ್ಣ.
ಹ್ಞೂ, ಹೆಸರು ಚೆನ್ನಾಗೈತಿ ಇಬ್ರದ್ದು, ಶಿಲ್ಪ ಪುಷ್ಪ ಅಂತನ. ಆದರೆ ಶಿಲ್ಪ ಒಳ್ಳೆ ಬುದ್ಧಿ ಕಲೀಲಿಲ್ಲ.
ಹೌದು ಕಣಣ್ಣ, ಅದೊಂದು ಬೇಜಾರೈತಿ. ನಮ್ಮೂರಿನ ಜನಗಳೆಲ್ಲನ ಈಗಲೂ ಅದೇ ವಿಷಯ ಇಟ್ಕೊಂಡು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಅವಳು ಓಡೋದ್ಲು, ಇವಳಿಗೆ ಇನ್ನೆಲ್ಲಿ ಮದುವೆ ಆಗುತ್ತೆ, ಯಾರು ಒಪ್ತಾರೆ ಇವಳನ್ನ ಅಂತನ ಅಂದ್ಕೊಂಡಿದ್ರು. ನೀವು ಬಂದಾಗ ನಮ್ಗೆ ಸಂತೋಷ ಆಯಿತು, ಆದರೆ ನೀವು ಸುಮ್ಮನಾಗ್ಬಿಟ್ರಿ. ಅದಕ್ಕೆ ನಮಗೂ ಬೇಜಾರಾಗಿ ಸುಮ್ಮನಾಗಿದ್ವಿ. ಈಗ ಯಾರೋ ಬರ್ತೀವಿ ಅಂತ ಹೇಳಿದರು. ಅದು ಅವ್ರಿಗೆ ಆ ಹುಡ್ಗುಗೆ ಏನೋ ಒಂದು ಮದುವೆ ನಿಂತೋಯ್ತಂತೆ, ಆ ಹುಡ್ಗನ್ಗೂ ಏನೋ ಸ್ವಲ್ಪ ಐಬು ಅಂತ ಹೇಳ್ತಾ ಇದ್ರು. ಅದಕ್ಕೆ ಇನ್ನೇನು ಮಾಡೋದು, ನಮ್ಮ ಹುಡುಗಿನ ಯಾರು ಮದುವೆ ಆಗಲ್ಲ, ಅವ್ರಿಗೆ ಕೊಡೋಣ ಅಂತ ನಾವು ಅಂದ್ಕೊಂಡಿದ್ವಿ. ಅಷ್ಟರೊಳಗೆ ನೀವೇ ಬಂದ್ರಿ. ಹೆಂಗೋ ನಿಮ್ಗೆ ಒಪ್ಪಿಗೆ ಆದರೆ ನಮ್ಮ ಹುಡುಗಿ ನಿಮ್ಮ ಮನೆಗೆ ಕಳ್ಸೋಕ್ಕೆ ನಾವು ಒಪ್ಕೊತೀವಿ. ನೋಡಿ, ಯೋಚನೆ ಮಾಡಿ ಚೆನ್ನಾಗಿ.
ಇದ್ರಾಗ ಯೋಚನೆ ಮಾಡಕ್ಕೆ ಏನು ಇಲ್ಲ ಕಣಣ್ಣ. ಹಾ, ನಮಗಂತೂ ತುಂಬಾ ಇಷ್ಟ ಆದ್ಲು ನಿನ್ ಮಗಳು. ಹಾ, ಆದಷ್ಟು ಬೇಗ ಮದ್ವೆ ಮಾಡ್ಕೊಂಡ್ಬಿಡೋಣ. ಹಾ.
ಹೌದಾ? ಅಲ್ಲೇ ಮದುವೆಗೆ ಬಂದ್ಬಿಟ್ರಾ ನೀವು? ಇನ್ನೂ ನಾವಿನ್ನೂ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀರೇನೋ ಅಂತ ತಿಳ್ಕೊಂಡ್ವಿ.
ಇಲ್ಲ, ನಾವು ಇನ್ನೇನು ತಡ ಮಾಡೋದು ಬೇಡ, ನೋಡ್ಕೊಂಬಿಟ್ಟು ಹುಡುಗಿ ಅವ್ರಿಗೂ ಇಷ್ಟ ಆದರೆ ನಮಗೂ ಇಷ್ಟ ಆದರೆ ಮದುವೆ ಮಾತುಕತೆ ಆಡ್ಕೊಂಡ್ ಬಂದ್ಬಿಡೋಣ, ಒಂದು ಒಳ್ಳೆ ದಿನ ನೋಡ್ಕೊಂಡೆ ಬಂದ್ಬಿಡೋಣ ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ. ನಿಮಗೂ ಇಷ್ಟ ಇದ್ದರೆ ಒಂದು ಒಳ್ಳೆ ದಿವಸ ನೋಡಿ ಆದಷ್ಟು ಬೇಗ ಮದುವೆ ಮಾಡಿಕೊಟ್ಬಿಡ್ರಿ. ಹಾಂ, ನಮಗೆ ಈ ವರದಕ್ಷಿಣೆ ವರೋಪಚಾರ ಏನು ಬೇಡ, ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ, ನಮಗೂ ಒಪ್ಪಿಗೆ ಆಗೈತೆ. ಅದಕ್ಕೆ ನಮಗೂ ನಿಮ್ಮಂಥರೇ ಬೇಕು, ಬಡವ್ರ ಮನೆ ಹೆಣ್ಣಾದರೆ ಚೆನ್ನಾಗಿರ್ತಾರೆ, ಹೊಂದ್ಕೊಂಡು ಹೋಗ್ತಾರೆ ಅಂತಾನ ಅಷ್ಟೇನೆ. ನನ್ನ ಮಗನೂ ನಮಗೂ ಎಷ್ಟೋ ವರ್ಷ ಆದಮೇಲೆ ಸಿಕ್ಕಿದ್ದು. ಹಾಂ, ಅದು ನಿಮಗೂ ಗೊತ್ತಲ್ಲ, ಹೋದ್ಸಲ ಬಂದಾಗಲೇ ಹೇಳಿದ್ದೆ.
ಪುಷ್ಪ, ಪುಷ್ಪ, ಹೋಗಿ ಅವರಿಗೆ ಟೀ ಮಾಡ್ಕೊಂಬ ಹೋಗು, ಹೋಗಮ್ಮ ಜಲ್ದಿ. ಸರಿ ಅಮ್ಮ, ಆಯ್ತು, ಮಾಡ್ಕೊ ಬರ್ತೀನಿ.
ಸರಿಯಪ್ಪ, ನಿಂಗಮ್ಮ ಕಿಟ್ಟಪ್ಪ, ನಾವು ಹೇಳೋದೆಲ್ಲ ಹೇಳಿದ್ದೀವಿ. ಮತ್ತೆ ಇನ್ನು ಯಾರೋ ಏನೋ ಹೇಳಿದ್ರು ಅಂತೇಳಿ ಈ ಮದುವೆನ ಮುಂದಕ್ಕೆ ಹಾಕೋದು ಬೇಡ. ಒಂದು ಸಲ ಇದಾಗಿ ನನ್ನ ಮಗಳು ತುಂಬ ಬೇಜಾರಾಗಿದ್ದಾಳೆ, ನಮಗೂ ಬೇಜಾರಾಗಿತ್ತು ಮದುವೆ ನಿಂತೋಯ್ತಲ್ಲ ಅಂತನ. ಆಲೇನೆ ಒಂದು ಮದುವೆ ನಿಂತೋಗಿತ್ತು, ನಿಮ್ಮದು ಎರಡನೇದು, ಅದಕ್ಕೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಎರಡು ಮದುವೆ, ಎರಡು ಗಂಡುಗಳು ನಿನ್ನ ಇದಾಯ್ತಲ್ಲ, ಕ್ಯಾನ್ಸಲ್ ಆಯ್ತಲ್ಲ ಮದುವೆ ನನ್ನ ಮಗಳದು ಅಂತನ. ನೀವು ಯಾರ ಮಾತು ಕೇಳಲ್ಲ ಅಂತ ಅಂದ್ಕೊಂಡಿದ್ದೀವಿ, ಹೇಳೋ ವಿಷಯ ಎಲ್ಲ ಹೇಳಿದ್ದೀವಿ. ಇನ್ನು ನೀವು ಇನ್ನು ಯಾರ ಮಾತು ಕೇಳಿ ಆಮೇಲೆ ಮದುವೆ ನಿಲ್ಸಲ್ಲ ತಾನೇ? ಯಾಕೆಂದರೆ ಮತ್ತೆ ಅವಮಾನ ಆದರೆ ನಮಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀವಿ. ಇನ್ನೊಂದ್ಸಲ ಯೋಚನೆ ಮಾಡಿ ನಿರ್ಧಾರ ಮಾಡಿರಿ.
ಹೌದೌದು, ಇನ್ನೊಂದ್ಸಲ ಯೋಚನೆ ಮಾಡೋದು ಒಳ್ಳೇದು. ಈಗಲೇ ಮದುವೆ ಮಾತುಕತೆ ಬೇಡ. ಇವು ಮನೆಗೆ ಹೋಗಿ ಯೋಚನೆ ಮಾಡಿ, ನಿಮ್ಮ ಮಗನು ನಿಮ್ಮ ಮಗಳು ಇದ್ದಾಳೆ ಏನೋ ಅಂತ ಹೇಳ್ತಾ ಇದ್ರಲ್ವಾ, ಅವ್ರನ್ನು ನಿಮ್ಮ ಅಳಿಯ ಇದ್ರ ಅಳಿಯನ್ನು ಎಲ್ಲರನ್ನೂ ಕೇಳ್ಬಿಟ್ಟು ವಿಚಾರಿಸ್ರಿ. ಆಮೇಲೆ ಮದುವೆ ಯಾವತ್ತು ಇಟ್ಕೊಳ್ಳೋಣ ಅಂತನ ನೋಡೋಣ.
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ, ನನ್ನ ಮಗಳು ಅಳಿಯ ನನ್ನ ಮಗ ಎಲ್ಲರೂ ಒಪ್ಕೊಂತಾರೆ, ನಾವು ಒಪ್ಕೊಂಡ್ರೆ ಸಾಕು. ಹಾಂ, ಏನು ಚಿಂತೆ ಮಾಡಬೇಡಿ, ನಾವೇನು ಈ ಮದುವೆನ ನಿಲ್ಸಕ್ಕೆ ಬಿಡೋದೇ ಇಲ್ಲ. ಆದಷ್ಟು ಬೇಗ ನಿಮ್ಮ ಮಗಳನ್ನ ನಮ್ಮ ಮನೆ ತುಂಬಿಸ್ಕೊಂತೀವಿ. ನಮ್ಮ ಮನೆ ನಿಮ್ಮಂಥರ ದೊಡ್ಡದಾಗೇನೂ ಇಲ್ಲ, ಚಿಕ್ಕದಾಗೈತೆ.
ಅಯ್ಯೋ, ಮನೆ ತಗೊಂಡು ಏನು ಮಾಡ್ತೀವಿ ಬಿಡಪ್ಪ. ಏನೋ ಇದು ಹಳೆ ಕಾಲದಾಗೆ ನಮ್ಮ ಅಪ್ಪ ಯಾರು ಕಟ್ಸಿರೋದಕ್ಕೆ ಏನೋ ನಾವು ಒಂದಿಟ್ಟು ಸುಣ್ಣ ಬಣ್ಣ ಹೊಡೆದು ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅಷ್ಟೇ. ಇಲ್ದಿದ್ರೆ ಅದು ಇಷ್ಟೊತ್ತಿಗೆ ಯಾವಾಗ ಬಿದ್ದೋಗೋದೋ ಏನೋ. ಹಂಗೆ ಚೆನ್ನಾಗಿ ಅಚ್ಚುಕಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅಷ್ಟೇನೆ. ಹಾಂ, ಮನೆಯಾಗ ಏನೈತೆ ಹೇಳು, ಮನಸ್ಸು ಚೆನ್ನಾಗಿರಬೇಕು ಅಷ್ಟೇನೆ.
<laughs> ಸರಿ ಕಣಣ್ಣ, ನೀವು ಮಾತಾಡಿದ್ದು ತುಂಬ ಸಂತೋಷ ಆಯಿತು. ಮನಸ್ಸು ಮುಖ್ಯ, ಮನೆ ಅಲ್ಲ. ನಮಗೆ ನಿಮ್ಮ ಮನೆ, ನಿಮ್ಮ ಮನಸ್ಸು, ನಿಮ್ಮ ಹುಡುಗಿ ಎಲ್ಲರೂ ಇಷ್ಟ ಆಗಿದ್ದಾರೆ. ನೀವೇನು ಚಿಂತೆ ಮಾಡಬೇಡಿ. ಹಾಂ, ಆದಷ್ಟು ಬೇಗ ಒಂದು ಮುಹೂರ್ತ ನೋಡ್ಬಿಟ್ಟು ಮದುವೆ ಮಾಡಿಬಿಡೋಣ. ಅಬ್ಬಾ, ನನ್ಗೆ ಇವಾಗ ಸಮಾಧಾನ ಆಯ್ತು ನಿಮ್ಮಿಬ್ರು ಮಾತು ಕೇಳಿ. ಆದಷ್ಟು ಬೇಗ ಮುಹೂರ್ತ ನೋಡ್ಬಿಟ್ಟು ಮದುವೆ ಮಾಡಿಬಿಡೋಣ. ಅಮ್ಮ, ಅಮ್ಮ, ಪುಷ್ಪ ತಾಂಬಂದ ಕೊಡೋಗ ಅವ್ರಿಗೆ. ಹಾಂ, ಕೊಡೋಗಮ್ಮ. <laughs> ತುಂಬ ಲಕ್ಷಣವಾಗಿದೆಯಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.